ಬಾಂಗ್ಲಾದೇಶದಲ್ಲಿನ ದಂಗೆಯ ಸ್ಥಿತಿ ಭಾರತಕ್ಕೂ ಈಗ ತಲೆನೋವಾಗಿ ಪರಿಣಮಿಸಿದೆ. ಈ ಹಂತದಲ್ಲಿ ಭಾರತ ಹೇಗೆ ಅಲ್ಲಿನ ಸ್ಥಿತಿಗೆ ಪ್ರತಿಕ್ರಿಯಿಸ್ತಾ ಇದೆ ಅನ್ನೋದ್ರ ಕಡೆಗೆ ಜಗತ್ತಿನ ಕಣ್ಣಿರುತ್ತೆ. ಬಾಂಗ್ಲಾದೇಶದಲ್ಲಿನ ಹೊಸ ವ್ಯವಸ್ಥೆಯ ಜೊತೆಗೆ ಮುಂದಿನ ದಿನಗಳಲ್ಲಿ ಮಾತುಕತೆ ನಡಿಬೇಕಾಗಿದ್ದು, ಪರಿಸ್ಥಿತಿ ತಿಳಿಗೊಳ್ಳುವವರೆಗೂ ಕೂಡ ಕಾಯಬೇಕಾಗಿದೆ. ಭಾರತ ಈಗ ಪದಚ್ಯುತ ಶೇಖ್ ಹಸೀನಾಗೆ ಅವ್ರು ಮುಂದೇನು ಮಾಡಬೇಕು ಅನ್ನೋದನ್ನ ನಿರ್ಧಾರ ಮಾಡುವವರೆಗೂ ಕೂಡ ಆಶ್ರಯವನ್ನ ಕೊಡಲಿದೆ. ಇದ್ರ ಬಗ್ಗೆ ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿರೋದೇನು? ಭಾರತದ ಮುಂದಿನ ನಿಲುವುಗಳು ಏನಿರಲಿವೆ? ಹೇಗೆ ಈ ಸಂದರ್ಭವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಭಾಯಿಸಬೇಕಾಗಿದೆ? ಹಸೀನಾಗೆ ಆಶ್ರಯ ನೀಡುವಂತ ಭಾರತದ ನಿರ್ಧಾರ ಉಂಟು ಮಾಡಬಹುದಾದಂಥ ಪರಿಣಾಮಗಳು ಏನಿರಬಹುದು? ಈ ಬಗ್ಗೆ ಸಂಪೂರ್ಣ ವಿವರ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ವಿಷಯಕ್ಕೆ ಬರೋಣ. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಮಂಗಳವಾರ ರಾಜ್ಯಸಭೆಯಲ್ಲಿ ಮಾತಾಡ್ತಾ ಬಾಂಗ್ಲಾದೇಶದಲ್ಲಿನ ಬೆಳವಣಿಗೆಗಳು ಮತ್ತು ಅದಾದ ನಂತರದ ಸ್ಥಿತಿಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಪ್ರಸ್ತುತ 19,000 ಭಾರತೀಯ ಪ್ರಜೆಗಳಿದ್ದಾರೆ. ಅವರಲ್ಲಿ 9,000 ವಿದ್ಯಾರ್ಥಿಗಳಿದ್ದಾರೆ. ಜುಲೈನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಂಗ್ಲಾದೇಶವನ್ನ ತೊರೆದು ವಿದ್ಯಾರ್ಥಿಗಳು ಭಾರತಕ್ಕೆ ಮರಳಿದ್ರು ಅಂತ ಹೇಳಿದ್ದಾರೆ. ಭಾರತ ಢಾಕಾದೊಂದಿಗೆ ಸಂಪರ್ಕದಲ್ಲಿದ್ದು ಅಲ್ಲಿರುವಂತಹ ಭಾರತೀಯರ ವಿಚಾರವಾಗಿ ನಿರಂತರವಾಗಿ ನಿಗಾ ಇರಿಸಿದೆ. ಅಲ್ಪಸಂಖ್ಯಾತರ ಆಸ್ತಿ ಮತ್ತು ಮಂದಿರಗಳ ಮೇಲೆ ದಾಳಿ ಆಗ್ತಾ ಇರುವಂತಹ ಸುದ್ದಿಗಳಿವೆ. ಆದ್ರೆ ಅದು ಎಷ್ಟು ವ್ಯಾಪಕ ಅನ್ನೋದು ಸ್ಪಷ್ಟ ಇಲ್ಲ. ಆದ್ರೆ ಅಲ್ಪಸಂಖ್ಯಾತರ ಆಸ್ತಿ ಮತ್ತು ಮಂದಿರಗಳ ರಕ್ಷಣೆಗೆ ಜನರು ಮತ್ತು ಸಂಘಟನೆಗಳು ಪ್ರಯತ್ನಿಸ್ತಾ ಇರೋದನ್ನ ಸ್ವಾಗತಿಸೋದಾಗಿ ಜೈಶಂಕರ್ ಹೇಳಿದ್ದಾರೆ.
We are in close and continuous touch with the Indian community in Bangladesh through our diplomatic missions. There are an estimated 19,000 Indian nationals there, of which about 9,000 are students. The bulk of the students, however, have already returned to India in the month of July on the advice of the High Commission. We are also monitoring the situation with regard to the status of minorities. There are reports of initiatives by various groups and organizations to ensure their protection and well-being. We welcome that, but will naturally remain deeply concerned till law and order is visibly restored. Our border guarding forces have also been instructed to be exceptionally alert in view of this complex situation.
ವಿದ್ಯಾರ್ಥಿಗಳು ಮತ್ತಿತರರು ಕೂಡ ಅಲ್ಪಸಂಖ್ಯಾತರ ಜೀವ ಮತ್ತು ಆಸ್ತಿ ಪಾಸ್ತಿ ಹಾನಿಯಾಗದಂತೆ ರಕ್ಷಣೆಗೆ ನಿಂತಿರುವಂತಹ ಚಿತ್ರಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸಿವೆ. ಅಲ್ಪಸಂಖ್ಯಾತರ ರಕ್ಷಣೆಗೆ ವಿದ್ಯಾರ್ಥಿ ಸಂಘಟನೆಗಳು ಮನವಿ ಮಾಡಿಕೊಂಡಿರೋದಾಗಿ ಹೇಳಲಾಗಿದೆ. ಬಾಂಗ್ಲಾದೇಶದ ಅಧ್ಯಕ್ಷ ಮೊಹಮ್ಮದ್ ಶಹಾಬುದ್ದೀನ್ ಕೂಡ ಅಲ್ಪಸಂಖ್ಯಾತರನ್ನ ಅವರ ಆಸ್ತಿ ಪಾಸ್ತಿಯನ್ನ ರಕ್ಷಿಸುವಂತೆ ಮನವಿ ಮಾಡಿದ್ದಾರೆ. ಅಲ್ಪಸಂಖ್ಯಾತರಿಗೆ ಹಾನಿಯಾಗದಂತೆ ನೋಡ್ಕೊಳ್ಳೋದಾಗಿ ವಿದ್ಯಾರ್ಥಿ ಸಂಘಟನೆಗಳು ಟ್ವೀಟ್ ಮಾಡಿರೋದು ಕೂಡ ಇಲ್ಲಿ ಗಮನ ಸೆಳೆದಿದೆ.
ಅಲ್ಲಿ ಅಲ್ಪಸಂಖ್ಯಾತರು ಸುರಕ್ಷಿತವಾಗಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಬಾಂಗ್ಲಾದಲ್ಲಿನ ಸ್ಥಿತಿ ಬಗ್ಗೆ ಭಾರತ ಏನ್ ಹೇಳಿದೆ ಅನ್ನೋದ್ರ ಕಡೆಗೆ ಈಗ ಎಲ್ಲರ ಗಮನವೂ ಹರಿಯೋದು ಇಲ್ಲಿ ಸಹಜ. ಮೊದಲಿನಿಂದಲೂ ಬಾಂಗ್ಲಾದೇಶದೊಂದಿಗೆ ಭಾರತ ಉತ್ತಮ ಸಂಬಂಧವನ್ನು ಹೊಂದಿದೆ. ಈಗ ಅಲ್ಲಿನ ಪ್ರಕ್ಷುಬ್ಧ ಪರಿಸ್ಥಿತಿಯ ಕಾರಣದಿಂದಾಗಿ ಕಳವಳ ಉಂಟಾಗಿದೆ ಅನ್ನೋದು ಜೈಶಂಕರ್ ಹೇಳಿಕೆ. ಜನವರಿಯಲ್ಲಿ ಚುನಾವಣೆ ಆದಾಗಿನಿಂದಲೂ ಬಾಂಗ್ಲಾದೇಶದಲ್ಲಿ ಒಂದು ಬಗೆಯ ಉದ್ವಿಗ್ನತೆ ಇದ್ದೇ ಇತ್ತು. ಧ್ರುವೀಕರಣ ಹೆಚ್ಚಾಯಿತು. ಅದಾದ ನಂತರ ವಿದ್ಯಾರ್ಥಿಗಳ ಆಂದೋಲನ ಶುರುವಾಯಿತು. ಪ್ರತಿಭಟನೆ ಕಡೆಗೆ ಶೇಖ್ ಹಸೀನಾ ರಾಜೀನಾಮೆ ನೀಡಬೇಕು ಅನ್ನುವಂಥ ಏಕೈಕ ಬೇಡಿಕೆಯೊಂದಿಗೆ ತೀವ್ರಗೊಂಡಿತು ಅಂತ ರಾಜ್ಯಸಭೆಯಲ್ಲಿ ಜೈಶಂಕರ್ ವಿವರಿಸಿದರು.
Since the election in January 2024, there has been considerable tension, deep divides, and growing polarization in Bangladesh politics. The agitation at this stage coalesced around a one-point agenda, that is that the Prime Minister, Sheikh Hasina, should step down.
Sheikh Hasina ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಭಾರತಕ್ಕೆ ತೆರಳೋದಕ್ಕೆ ಅನುಮತಿ ನೀಡುವಂತೆ ಕೋರಿದ್ರು ಅಂತ ಜೈಶಂಕರ್ ರಾಜ್ಯಸಭೆಯಲ್ಲಿ ಮಾಹಿತಿಯನ್ನ ನೀಡಿದ್ರು. ದೇಶದ ಭದ್ರತಾ ಸಂಸ್ಥೆಗಳ ಅಧಿಕಾರಿಗಳ ಸಭೆಯನ್ನ ನಡೆಸಿದ ನಂತರ ಶೇಖ್ ಹಸೀನಾ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತ ನಿರ್ಧಾರವನ್ನು ತೆಗೆದುಕೊಂಡಿದ್ರು. ಭಾರತಕ್ಕೆ ತೆರಳಲು ಅನುಮತಿ ನೀಡುವಂತೆ ಹಸೀನಾ ಕೇಳ್ಕೊಂಡಾಗ ಬಹಳ ಕಡಿಮೆ ಸಮಯ ಇತ್ತು. ಆ ಪ್ರಕಾರ ಸೋಮವಾರ ರಾತ್ರಿ ಹಸೀನಾ ದೆಹಲಿಗೆ ಆಗಮಿಸಿದ್ದಾರೆ ಅಂತ ಜೈಶಂಕರ್ ಹೇಳಿದ್ರು.
On 5th August, demonstrators converged in Dhaka despite the curfew. Our understanding is that after a meeting with leaders of the security establishment, Prime Minister Sheikh Hasina apparently made the decision to resign. At very short notice, she requested approval to come for the moment to India. We simultaneously received a request for flight clearance from Bangladesh authorities. She arrived yesterday evening in Delhi.
ಗಾಜಿಯಾಬಾದ್ನ ಹಿಂಡನ್ ವೈಮಾನಿಕ ನೆಲೆಗೆ ಶೇಖ್ ಹಸೀನಾ ಆಗಮಿಸುವ ಮೊದಲು ಏಕಕಾಲದಲ್ಲಿ ಬಾಂಗ್ಲಾದೇಶದ ಅಧಿಕಾರಿಗಳಿಂದ ಫ್ಲೈಟ್ ಕ್ಲಿಯರೆನ್ಸ್ ಮನವಿ ಸ್ವೀಕರಿಸುವುದಾಗಿ ಜೈಶಂಕರ್ ತಿಳಿಸಿದ್ದಾರೆ. ಇದಕ್ಕೂ ಮೊದಲು ಮಂಗಳವಾರ ನಡೆದಂತಹ ಮಹತ್ವದ ಸರ್ವಪಕ್ಷ ಸಭೆಯಲ್ಲಿ ಶೇಖ್ ಹಸೀನಾ ಅವರಿಗೆ ಭಾರತದ ನೆರವು ನೀಡುವ ಕುರಿತು ಮಹತ್ವದ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಶೇಖ್ ಹಸೀನಾ ಅವರಿಗೆ ಭಾರತ ಸಕಲ ರೀತಿಯ ನೆರವನ್ನ ನೀಡೋದಾಗಿ ಭರವಸೆ ನೀಡಿದ್ದು, ಮುಂದಿನ ಕ್ರಮವನ್ನು ನಿರ್ಧಾರ ಮಾಡೋದಕ್ಕೆ ಸಮಯವನ್ನ ನೀಡಿದೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಮಂಗಳವಾರ ಸರ್ವಪಕ್ಷ ಸಭೆಯಲ್ಲಿ ತಿಳಿಸಿದರು. ಸರ್ವಪಕ್ಷಗಳ ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಡಿಎಂಕೆ ನಾಯಕ ಟಿಆರ್ ಬಾಲು ಹಾಗೆ ಎನ್ಸಿಪಿ ನಾಯಕಿ ಸುಪ್ರಿಯಾ ಸುಳೆ ಸೇರಿದಂತೆ ಹಲವು ನಾಯಕರು ಭಾಗವಹಿಸಿದ್ರು. ಇನ್ನು ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ ಯಾಕೆ ಹಿಂಸಾತ್ಮಕ ಸ್ವರೂಪವನ್ನ ಪಡೀತು, ಅದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ನಾವು ನೋಡ್ಕೊಳ್ತಾ ಹೋದ್ರೆ, ಮೀಸಲಾತಿಯ ಜೊತೆಗೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಕೂಡ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಮೀಸಲಾತಿ ವಿಚಾರ ವಿದ್ಯಾರ್ಥಿಗಳ ಆಕ್ರೋಶ ಭುಗಿಲೇಳೋದಿಕ್ಕೆ ಕಾರಣವಾದಂತಹ ಹೊತ್ನಲ್ಲಿಯೇ ಬಾಂಗ್ಲಾದೇಶ ಸಿವಿಲ್ ಸರ್ವಿಸ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಸುದ್ದಿಯಾಗಿತ್ತು.
ಹಿಂಸೆ ಮುಂದುವರೆದ್ರೂ ಸಾಕಷ್ಟು ಸುಧಾರಿಸಿದೆ ಅನ್ನುವಂಥ ವರದಿಗಳಿವೆ. ಇಂಟರ್ನೆಟ್ ಸಂಪರ್ಕ ಮರಳಿದೆ. ಇಂಟರ್ನೆಟ್ ಸ್ಥಗಿತಗೊಳಿಸಿ ಹೋರಾಟ ನಿಲ್ಲಿಸೋದು ಸಾಧ್ಯವಿಲ್ಲ ಅನ್ನೋದು ಬಾಂಗ್ಲಾದೇಶದಲ್ಲಿ ಈಗ ಎಲ್ರಿಗೂ ಮನವರಿಕೆ ಆಗಿದೆ. ಈ ನಡುವೆ ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತ ಅರ್ಥಶಾಸ್ತ್ರಜ್ಞ ಮೊಹಮ್ಮದ್ ಯೂನುಸ್ ಅವರನ್ನ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರರನ್ನಾಗಿ ನೇಮಿಸುವಂತೆ ಅಲ್ಲಿ ವಿದ್ಯಾರ್ಥಿಗಳು ಒತ್ತಾಯಿಸಿದ್ರು. ವಿದ್ಯಾರ್ಥಿಗಳ ಮನವಿಯನ್ನ ಯೂನುಸ್ ಕೂಡ ಒಪ್ಪಿದ್ದಾರೆ. ಭ್ರಷ್ಟಾಚಾರ ಆರೋಪದಲ್ಲಿ ಜೈಲು ಪಾಲಾಗಿದ್ದಂಥ ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಾರ್ಟಿ ನಾಯಕಿ ಮಾಜಿ ಪ್ರಧಾನಿ ಖಾಲಿದಾ ಜಿಯಾ ಬಿಡುಗಡೆಗೂ ಕೂಡ ಅಧ್ಯಕ್ಷರು ಆದೇಶಿಸಿದ್ದಾರೆ. ದಂಗೆಯಲ್ಲಿ ಪಾಕ್ ಮತ್ತು ಚೀನಾ ಕೈವಾಡ ಇರಬಹುದು ಅಥವಾ ಅಮೆರಿಕ ಕುತಂತ್ರ ಏನಾದರೂ ಇದ್ದಿತ್ತು ಅನ್ನುವಂಥ ಎರಡು ಅನುಮಾನಗಳು ದಟ್ಟವಾಗಿವೆ. ಆದ್ರೆ ಜೈಶಂಕರ್ ಇಂಥ ಯಾವುದೇ ವಿಚಾರವಾಗಿ ಮಾತಾಡಿಲ್ಲ. ಮೀಸಲಾತಿ ವಿಚಾರ ಈ ಆಂದೋಲನಕ್ಕೆ ಕಾರಣವಾಗಿರೋದು ಹೌದಾದ್ರೂ ಅದು ಒಂದೇ ಕಾರಣ ಅಲ್ಲ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟ. ಮೀಸಲಾತಿ ಹೋರಾಟ ನಡೆದಿದ್ದಾಗಲೇ ಸಿವಿಲ್ ಸರ್ವಿಸ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಸುದ್ದಿಯನ್ನ ಚಾನೆಲ್ ಪ್ರಸಾರ ಮಾಡಿದ್ದು ಬೆಂಕಿಗೆ ತುಪ್ಪ ಸುರಿದ ಹಾಗಿತ್ತು. ಅವಾಮಿ ಲೀಗ್ನ ಜನರಿಗೆ ಉದ್ಯೋಗಗಳು ಸಿಗುವ ಬಗೆಗೆ ಸಿಟ್ಟಾದಂತಹ ವಿದ್ಯಾರ್ಥಿಗಳು ಪ್ರಶ್ನೆ ಪತ್ರಿಕೆ ಸೋರಿಕೆ ಸುದ್ದಿಯಿಂದ ಇನ್ನೂ ಉದ್ರಿಕ್ತರಾಗಿದ್ರು. ಪರೀಕ್ಷಾ ವ್ಯವಸ್ಥೆಯ ಮೇಲಿನ ವಿಶ್ವಾಸವೇ ಹೋಗ್ಬಿಟ್ಟಿತ್ತು ಅವರಿಗೆ. ಪ್ರತಿಭಟನೆಯನ್ನು ಹತ್ತಿಕ್ಕುವಂತ ತೀವ್ರ ಯತ್ನಗಳ ಬಳಿಕ ವಿದ್ಯಾರ್ಥಿಗಳ ಮೇಲೆ ಗುಂಡು ಹಾರಿಸಿದ್ದೆ ಪರಿಸ್ಥಿತಿ ಪೂರ್ತಿಯಾಗಿ ಹತೋಟಿ ತಪ್ಪುವಷ್ಟು ಪ್ರಕ್ಷುಬ್ಧಗೊಂಡಿತ್ತು. ಮತ್ ಅದೊಂದು ತಪ್ಪಿನಿಂದಾಗಿ ಹಸೀನಾ ದೇಶವನ್ನೇ ಬಿಡಬೇಕಾಗಿ ಬಂತು. ಹಿಂಸಾಚಾರಕ್ಕೆ ಅದೆಷ್ಟು ಜನ ಬಲಿಯಾಗಿದ್ದಾರೆ ಅನ್ನೋದು ಖಚಿತ ಇಲ್ಲ. ಜುಲೈನಲ್ಲಿ ಪ್ರತಿಭಟನೆ ಶುರುವಾದಾಗಿನಿಂದಲೂ 300ಕ್ಕೂ ಅಧಿಕ ಜನರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಿದೆ. 1000ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಸುದ್ದಿ ಕೂಡ ಹರಡಿದೆ. ಇಷ್ಟೆಲ್ಲದಕ್ಕೂ ಶೇಖ್ ಹಸೀನಾ ಅವರ ದುರಹಂಕಾರನೇ ಕಾರಣ ಅನ್ನುವಂಥ ಅಭಿಪ್ರಾಯ ಈಗ ಬಾಂಗ್ಲಾದೇಶದಲ್ಲಿ ವ್ಯಾಪಕವಾಗ್ತಾ ಇದೆ. ಬಾಂಗ್ಲಾದೇಶದ ಮಾಜಿ ವಿದೇಶಾಂಗ ಕಾರ್ಯದರ್ಶಿ ಶಂಶೇರ್ ಮೊಬಿನ್ ಚೌಧರಿ ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮೀಸಲಾತಿ ವಿಚಾರವನ್ನ ಹಸೀನಾ ಸಮರ್ಪಕವಾಗಿ ನಿಭಾಯಿಸಲಿಲ್ಲ ಅನ್ನೋದು ಅವರ ಆರೋಪ ಆಗಿದೆ. ವಿದ್ಯಾರ್ಥಿಗಳು ಬಯಸಿದ್ರೆ ಮಾತುಕತೆಗೆ ಸಿದ್ಧ ಅಂತ ಹಸೀನಾ ಹೇಳಿದ್ದು ಅಹಂಕಾರದ ಮಾತಾಗಿತ್ತು ಅನ್ನೋದು ಚೌಧರಿ ಅಭಿಪ್ರಾಯ. ಬಲ ತೋರಿಸಿ ಪ್ರತಿಭಟನೆ ಹತ್ತಿಕ್ಕೋದಿಕ್ ಆಗದು ಅಂತ ಎಷ್ಟೇ ಮನವರಿಕೆ ಮಾಡ್ಕೊಡೋದಿಕ್ ಯತ್ನಿಸಿತ್ತು, ಆದ್ರೂ ಹಸೀನಾ ಇದು ಯಾವುದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ದಾರೆ ಚೌಧರಿ. ಇಷ್ಟೆಲ್ಲ ಆದ ಮೇಲೆಯೂ ಹುದ್ದೆ ಬಿಡುವಂತ ಮನಸ್ಸು ಮಾಡಿರದ ಹಸೀನಾ ಕಡೆಗೆ ಮಗನ ಮಾತನ್ನ ಕೇಳಿ ರಾಜೀನಾಮೆ ನಿರ್ಧಾರಕ್ಕೆ ಬಂದ್ರು. ದೇಶವನ್ನ ಉದ್ದೇಶಿಸಿ ಭಾಷಣ ಮಾಡುವಂತ ಇರಾದೆಯನ್ನು ಕೂಡ ಹೊಂದಿದ್ರು. ಅಷ್ಟೊತ್ತಿಗೆ ಪ್ರತಿಭಟನಾಕಾರರು ನಿವಾಸವನ್ನ ಸಮೀಪಿಸ್ತಾರೆ. ಅಷ್ಟರೊಳಗೆ ಪಾರಾಗಿ ಬಿಡಿ ಅನ್ನುವಂಥ ಸಲಹೆ ಮೇರೆಗೆ ಕಡೆಗೂ ಢಾಕಾ ಬಿಟ್ಟು ಭಾರತದ ಕಡೆಗೆ ಬರೋದಕ್ಕೆ ಹೆಲಿಕಾಪ್ಟರ್ನ ಏರಿದ್ರು. ಅಧಿಕಾರದ ಮದದಲ್ಲಿ ಅವರು ಜನರನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ವಿದ್ಯಾರ್ಥಿಗಳ ಹೋರಾಟವನ್ನ ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ. ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳನ್ನ ಭಯೋತ್ಪಾದಕರು ಅಂತ ಕರೆದದ್ದು, ದೇಶದ್ರೋಹಿಗಳು ಅಂತ ಕರೆದದ್ದು ಮುಂದಿನ ಅನಾಹುತಗಳಿಗೆ ಕಾರಣ ಆಗ್ಬಿಡ್ತು. ಮೀಸಲಾತಿ ತೆಗೆದು ಹಾಕೋದಕ್ಕೆ ಒತ್ತಾಯಿಸಿದಂತ ಹೋರಾಟ ಹಸೀನಾ ಅವರನ್ನ ಕೆಳಗಿಳಿಸುವಂತ ಹೋರಾಟವಾಗಿ ಬದಲಾಗ್ಬಿಡ್ತು. ಪ್ರತಿಭಟನಾಕಾರರ ಸಿಟ್ಟು ಕಡೆಗೆ ಬಾಂಗ್ಲಾದೇಶ ಸಂಸ್ಥಾಪಕ ಹಸೀನಾ ತಂದೆ ಮುಜಿಬುರ್ ರೆಹಮಾನ್ ಅವ್ರ ಕಡೆಗೆ ತಿರುಗಿತ್ತು. ಅವ್ರ ಪ್ರತಿಮೆನ ಒಡೆದು ಹಾಕಿದ್ದು ಭಾರತದಲ್ಲಿ ಕೂಡ ತೀವ್ರ ಬೇಸರ ಕಾರಣವಾದಂಥ ಸಂಗತಿಯಾಗಿದೆ.
ಮುಜಿಬರ್ ಅವರ ಹೆಸರನ್ನ ತನ್ನ ಕೆಟ್ಟ ರಾಜಕೀಯಕ್ಕೆ ಬಳಸ್ಕೊಳ್ತಾ ಜನರನ್ನ ಭಯೋತ್ಪಾದಕರು ಅಂತ ಜರೆಯುತ್ತಾ ಅಧಿಕಾರ ಅನುಭವಿಸ್ತಿದ್ದಂಥ ಹಸೀನಾ ಅಂತಿಮವಾಗಿ ದೇಶವನ್ನೇ ಬಿಟ್ಟು ಪಲಾಯನ ಮಾಡಬೇಕಾಯ್ತು. 15 ವರ್ಷಗಳಿಂದ ಪ್ರಧಾನಿ ಹುದ್ದೆಯಲ್ಲಿದ್ದಂಥ ಹಸೀನಾ ಸರ್ವಾಧಿಕಾರಿ ಅನ್ನುವಂಥ ಆರೋಪವನ್ನ ಹೊತ್ತಿದ್ರು. ಚುನಾವಣೆಗಳೆಲ್ಲವೂ ಕೂಡ ಅಕ್ರಮ ಅನ್ನುವಂಥ ಆರೋಪಗಳು ಕೂಡ ಇದ್ವು. ಅದರ ಪರಿಣಾಮ ಅವರನ್ನೀಗ ಬೇರೆ ನೆಲದಲ್ಲಿ ಆಶ್ರಯ ಕೇಳ್ಕೊಂಡು ಹೋಗ್ಬೇಕಾದಂಥ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.